ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯನ್ನು ವರ್ಷಕ್ಕೆ ನಾಲ್ಕು ಬಾರಿ ಆಚರಣೆಯನ್ನು ಮಾಡಲಾಗುತ್ತೆ. ಮೊದಲನೇದು ಬಂದು ಶಾರದೀಯ ನವರಾತ್ರಿ ಅಥವಾ ಶರದ್ ನವರಾತ್ರಿ ಅಂತ ಆಚರಿಸಲಾಗುತ್ತೆ. ಅಂದರೆ ಈ ಅಕ್ಟೋಬರ್ ಮಾಸದಲ್ಲಿ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ಮಾಸದಲ್ಲಿ ಬರುವಂತಹ ನವರಾತ್ರಿಯನ್ನು ಶರದ್ ನವರಾತ್ರಿ ಅಂತ ಹೇಳಲಾಗುತ್ತೆ. ಹಾಗೆ ಎರಡನೆಯದು ಚೈತ್ರ ನವರಾತ್ರಿ ಮತ್ತು ಇನ್ನು ಉಳಿದಂಥ ಎರಡು ನವರಾತ್ರಿಗಳು ಆಷಾಢ ನವರಾತ್ರಿ ಅಂತ. ಇದನ್ನು ಗುಪ್ತ ನವರಾತ್ರಿ ಅಂತ ಕೂಡ ಕರೀತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಶಾರದೀಯ ನವರಾತ್ರಿಗೆ ವಿಶೇಷವಾದಂಥ ಮಹತ್ವ ಇದೆ ಅಂತಲೇ ಹೇಳಬಹುದು. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೋಡೋದಾದರೆ ಈ ನವರಾತ್ರಿಯ ಸಮಯದಲ್ಲಿ ನವದುರ್ಗೆಯನ್ನು ಅಂದರೆ ದುರ್ಗಾದೇವಿಯ ಒಂಬತ್ತು ವಿಭಿನ್ನ ರೂಪಗಳನ್ನು ಒಂಬತ್ತು ದಿನಗಳವರೆಗೂ ಕೂಡ ನಾವು ಪೂಜಿಸಲಾಗುತ್ತೆ. ಈ ಒಂದು ಶಾರದೀಯ ನವರಾತ್ರಿ ಬಹಳನೇ ಮಹತ್ವವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂಬತ್ತು ದಿನಗಳ ಕಾಲ ದೇವಿ ನಮ್ಮ ಜೊತೆ ವಾಸಿಸುತ್ತಾರೆ ಅಂತ ಹೇಳಲಾಗುತ್ತೆ. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದಿನಾಂಕ, ತಿಥಿ ಹಾಗೂ ಸಮಯ ಏನು ಅಂತ ನೋಡೋಣ. ಹಾಗೆ ಘಟಸ್ಥಾಪನೆಗೆ ಮುಹೂರ್ತ ಏನು, ಯಾವ ಒಂದು ಲಗ್ನದಲ್ಲಿ ಕೂರಿಸ್ಕೊಂಡ್ರೆ ಬಹಳ ಒಳ್ಳೆಯದು, ಜೊತೆಗೆ ಯಾರು ಘಟಸ್ಥಾಪನೆ ಮಾಡದೆ ಕಳಶ ಸ್ಥಾಪನೆಯನ್ನು ಮಾಡ್ತಾರೆ, ಹಾಗೆ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಒಂದು ನವರಾತ್ರಿಯಲ್ಲಿ ಯಾವೆಲ್ಲ ಶುಭ ಮುಹೂರ್ತಗಳಿದೆ, ಹಾಗೆ ನಾವು ಯಾವ ರೀತಿ ಈ ಎಲ್ಲ ಅಂದರೆ ಘಟಸ್ಥಾಪನೆ ಆಗಿರ್ಬೋದು ಅಥವಾ ದೀಪವನ್ನು ಕೂರಿಸೋದೇ ಆಗಿರ್ಬೋದು ಅಥವಾ ಕಳಶವನ್ನು ಪ್ರತಿಷ್ಠಾಪನೆಯನ್ನು ಮಾಡೋದೇ ಆಗಿರ್ಬೋದು. ಹಾಗೆ ನವರಾತ್ರಿಯ ಮೊದಲನೇ ದಿನ ತಾಯಿ ಯಾವ ಒಂದು ವಾಹನದಲ್ಲಿ ಬಂದಿದ್ದಾರೆ, ಹಾಗೆ ಯಾವ ವಾಹನದಲ್ಲಿ ಬಂದರೆ ಏನು ಅರ್ಥ, ಎಲ್ಲದರ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ನವರಾತ್ರಿ ಆಚರಣೆಯನ್ನು ಅಂದರೆ ಕಳಶ ಪ್ರತಿಷ್ಠಾಪನೆಯನ್ನು ಮಾಡದೆ ಅಥವಾ ಘಟಸ್ಥಾಪನೆಯನ್ನು ಮಾಡದೆ ಅಥವಾ ಒಂದು ಅಖಂಡ ದೀಪಾರಾಧನೆಯನ್ನು ಮಾಡದೆ ಹೇಗೆ ಸರಳವಾಗಿ ದೇವಿಯ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನವರಾತ್ರಿಯ ಸಮಯದಲ್ಲಿ ತಾಯಿ ದುರ್ಗಾದೇವಿಯ ಶಕ್ತಿ ಸಾವಿರ ಪಟ್ಟು ಹೆಚ್ಚಿರುತ್ತಂತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ದುರ್ಗೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಬಹಳಷ್ಟು ಸಾಕಷ್ಟು ಪ್ರಯೋಜನಗಳು ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ನಾವು ಎಲ್ಲರಿಗೂ ಕೂಡ ಪೂಜೆಯನ್ನು ಮಾಡಿ ಅಥವಾ ವ್ರತದ ಒಂದು ಆಚರಣೆಯನ್ನು ಮಾಡಿ ಅಂತ ಹೇಳೋಕೆ ಆಗಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಸಮಯ ಆಗಿರ್ಬೋದು ಅಥವಾ ಅವರಿಗೆ ಇರುವಂಥ ಒಂದು ಕಟ್ಟುಪಾಡುಗಳಾಗಿರ್ಬೋದು ಸಾಧ್ಯ ಆಗಲ್ಲ. ಹಾಗಾಗಿ ನೀವು ಯಾವುದೇ ಪೂಜೆ ವ್ರತಗಳು ಏನೂ ಮಾಡದೇ ಇದ್ರೂ ಕೂಡ ಈ ಕಲಿಯುಗದಲ್ಲಿ ಮಂತ್ರ ಜಪಗಳಿಗೆ ಬಹಳಷ್ಟು ಮಹತ್ವವಿದೆ ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣದಿಂದ ನೀವು ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು ವಿಜಯದಶಮಿಯವರೆಗೂ ಕೂಡ ದುರ್ಗಾದೇವಿಯ ಮಂತ್ರ ಜಪವನ್ನು ಯಾವುದೇ ಒಂದು ಬೀಜಾಕ್ಷರಿ ಮಂತ್ರಗಳಾಗಿರ್ಬೋದು ಅಥವಾ ದುರ್ಗೆಯ ಯಾವುದೇ ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ.
ಖಂಡಿತವಾಗ್ಲೂ ಪೂಜೆಗೆ ಹಾಗೆ ವ್ರತಕ್ಕೆ ಸಿಗುತ್ತಿದ್ದಂಥ ಏನು ಫಲ ಇದೆ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ಯಾರಿಗೆ ಪೂಜೆ ವ್ರತಗಳನ್ನು ಮಾಡೋಕ್ಕೆ ಆಗಿಲ್ಲ, ಅವರು ಯೋಚನೆ ಮಾಡೋ ರೀತಿಯಲ್ಲಿಲ್ಲ. ತಪ್ಪದೆ ನೀವು ಈ ಒಂದು ನವರಾತ್ರಿಯಲ್ಲಿ ದುರ್ಗೆಯ ನಾಮಸ್ಮರಣೆಯನ್ನು ಮಾಡಿ. ಹಾಗೆ ದುರ್ಗೆಯ ಬೀಜಾಕ್ಷರಿ ಮಂತ್ರಗಳನ್ನು, ಅಂದರೆ ನೀವಿವತ್ತು ಕನಿಷ್ಠ ನಾನಿವತ್ತು ನೂರ ಎಂಟು ಬಾರಿ ಹೇಳ್ತೀನಿ ಅಂತಂದರೆ ನೀವು ಪ್ರತಿದಿನವೂ ಕೂಡ ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಹೇಳ್ತೀನಿ ಅಂದರೆ ಪ್ರತಿ ಒಂದು ದಿನವೂ ಕೂಡ ಸಾವಿರದ ಎಂಟು ಬಾರಿ ಈ ರೀತಿಯಲ್ಲೇ ನೀವು ಹೇಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಸಂಕಲ್ಪ ಮಾಡಿಕೊಂಡಾಗ ಆ ಸಂಕಲ್ಪವನ್ನು ಮುರಿಬಾರ್ದು. ಹಾಗಾಗಿ ಪ್ರತಿದಿನ ನಾನು ಇಷ್ಟು ಬಾರಿ ಒಂದು ಮಂತ್ರ ಜಪವನ್ನು ಮಾಡ್ತೀನಿ ಅಂತ ಹೇಳಿ ನೀವು ನವರಾತ್ರಿಯಲ್ಲಿ ಮೊದಲನೇ ದಿನ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಸಂಕಲ್ಪಕ್ಕೆ ಒಂದು ಸಮಯ ಏನು, ಜೊತೆಗೆ ಘಟಸ್ಥಾಪನೆಗೆ ಸಮಯ ಏನು, ಅಖಂಡ ದೀಪ ಒಂದು ಆರಾಧನೆಗೆ ಸಮಯ ಏನು, ಎಲ್ಲವನ್ನ ಕೂಡ ನೋಡೋಣ. ಪಂಚಾಂಗದ ಪ್ರಕಾರ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿ ಅಕ್ಟೋಬರ್ ಮೂರನೇ ತಾರೀಕು ಅಂದರೆ ಮಧ್ಯರಾತ್ರಿ ಹನ್ನೆರಡು ಹತ್ತೊಂಬತ್ತಕ್ಕೇ ಪ್ರಾರಂಭ ಆಗುತ್ತೆ ಮತ್ತು ಅಕ್ಟೋಬರ್ ನಾಲ್ಕರಂದು ಬೆಳಗ್ಗೆ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಉದಯ ತಿಥಿಯ ಪ್ರಕಾರ ಲೆಕ್ಕಕ್ಕೆ ತೆಗೆದುಕೊಂಡ್ರೆ ಶಾರದೀಯ ನವರಾತ್ರಿ ಅಥವಾ ಶರದ್ ನವರಾತ್ರಿಯನ್ನು ನಾವು ಗುರುವಾರ ಅಕ್ಟೋಬರ್ ಮೂರನೇ ತಾರೀಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಕ್ಟೋಬರ್ ಮೂರನೇ ತಾರೀಕು ಪ್ರಾರಂಭವನ್ನು ಮಾಡಬೇಕು. ಹಾಗೆ ಅವತ್ತೇ ಕಳಶ ಪ್ರತಿಷ್ಠಾಪನೆ ಆಗಿರ್ಬೋದು ಅಥವಾ ಘಟಸ್ಥಾಪನೆ ಆಗಿರ್ಬೋದು ಅಥವಾ ಅಖಂಡ ದೀಪ ಆರಾಧನೆ ಮತ್ತು ಉಪವಾಸದ ಆಚರಣೆಗಳೆಲ್ಲವನ್ನು ಕೂಡ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನವರಾತ್ರಿಯ ಪ್ರಾರಂಭದ ವಿಚಾರಕ್ಕೆ ಬಂದರೆ ದುರ್ಗಾದೇವಿಯು ನಮ್ಮ ಭೂಲೋಕಕ್ಕೆ ಬರಲು ವಿಶೇಷ ಒಂದು ವಾಹನಗಳಲ್ಲಿ ಬರ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ನಿರ್ಗಮನವನ್ನು ಕೂಡ ವಿಶೇಷ ವಾಹನಗಳಲ್ಲೇ ನಿರ್ಗಮಿಸ್ತಾಳೆ ಅಂತ. ಹೇಗೆ ಅಂತ ನೋಡಿದ್ರೆ ದುರ್ಗಾದೇವಿಯ ವಾಹನ ಏನಿದೆ ಅದು ಬಹಳ ಒಂದು ಅಂದರೆ ನಮ್ಮ ಭೂಲೋಕದಲ್ಲಿ ಆಗುವಂತಹ ಹಾಗೆ ಭವಿಷ್ಯದಲ್ಲಿ ಆಗುವಂತಹ ಘಟನೆಗಳನ್ನು ಅವಲಂಬಿಸಿದೆ ಅಂತ ಹೇಳಲಾಗುತ್ತೆ. ಅಂದರೆ ತಾಯಿ ಚಾಮುಂಡೇಶ್ವರಿ ಅಂದರೆ ದುರ್ಗಾದೇವಿ ಒಂದೇ ವಾಹನವನ್ನು ಬಳಸ್ಕೊಂಡು, ಅಂದರೆ ಬರಬೇಕಾದ್ರೂ ಒಂದೇ ವಾಹನದಲ್ಲಿ ಬಂದು ಹೋಗಬೇಕಾದ್ರೂ ಕೂಡ ಒಂದೇ ವಾಹನದಲ್ಲಿ ಹೋದರೆ ಅದು ಬಹಳ ಅಶುಭ ಅಂತ ನಂಬಲಾಗಿದೆಯಂತೆ. ಹಾಗಿದ್ರೆ ನಾವು ಹೇಗೆ ಈ ವಾಹನವನ್ನು ನಿರ್ಧಾರವನ್ನು ಮಾಡೋದು ಅಂತ ನೋಡಿದ್ರೆ ದುರ್ಗಾದೇವಿಗೆ ವಾರದ ಪ್ರತಿಯೊಂದು ದಿನಕ್ಕೂ ಕೂಡ ಒಂದೊಂದು ವಾಹನವಿದೆ ಅಂತ ಹೇಳಲಾಗುತ್ತೆ. ಈಗ ಸಿಂಹವು ದುರ್ಗಾದೇವಿಗೆ ಬಹಳನೇ ಪ್ರಿಯವಾದಂಥ ವಾಹನ ಆಗಿದೆ. ಹಾಗೂ ಆಕೆಗೆ ಇತರ ವಾಹನಗಳು ಕೂಡ ಇದೆ. ಅಂದರೆ ಕುದುರೆ, ಆನೆ, ಪಲ್ಲಕ್ಕಿ ಮತ್ತು ದೋಣಿ. ವಾರದ ಯಾವ ದಿನ ದುರ್ಗೆಯ ಆಗಮನವಾಗ್ತಾಳೆ ಅಂದರೆ ಭೂಲೋಕಕ್ಕೆ ಅಂತ ತಿಳಿದುಕೊಂಡು ವಾಹನವನ್ನು ನಿರ್ಧಾರ ಆಗೋದು. ಉದಾಹರಣೆಗೆ ಅಂತ ನೋಡಿದ್ರೆ ಈ ವರ್ಷ ಏನಾದರೂ ದುರ್ಗಾದೇವಿ ಭಾನುವಾರ ಮತ್ತು ಸೋಮವಾರ ಬಂದರೆ, ಅಂದರೆ ನವರಾತ್ರಿ ಆರಂಭ ಆದರೆ ಆ ದಿನ ಆನೆಯು ತಾಯಿ ದುರ್ಗಾದೇವಿಯ ವಾಹನ ಆಗಿರುತ್ತೆ. ಇನ್ನು ಮಂಗಳವಾರ ಮತ್ತು ಶನಿವಾರ ಏನಾದರೂ ದೇವಿಯು ಬಂದರೆ, ಅಂದರೆ ಮೊದಲು ಪ್ರಾರಂಭವಾದರೆ ನವರಾತ್ರಿ, ಅವತ್ತು ಕುದುರೆಯು ವಾಹನ ಆಗಿರುತ್ತೆ. ನಂತರ ಶುಕ್ರವಾರ ಮತ್ತು ಗುರುವಾರ ಏನಾದರೂ ನವರಾತ್ರಿ ಪ್ರಾರಂಭ ಆದರೆ ಅವತ್ತು ತಾಯಿ ಪಲ್ಲಕ್ಕಿಯಲ್ಲಿ ಬರ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಕಡೆಯದಾಗಿ ಬುಧವಾರ ದುರ್ಗಾದೇವಿಯು ಅಂದರೆ ನವರಾತ್ರಿ ಪ್ರಾರಂಭ ಆದರೆ ದೋಣಿಯಲ್ಲಿ ಆಗಮಿಸ್ತಾರೆ ಅಂತ ಹೇಳಲಾಗುತ್ತೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಾಯಿಯು ಪಲ್ಲಕ್ಕಿಯಲ್ಲಿ ಆಗಮಿಸ್ತಿದ್ದಾರೆ. ಆದರೆ ಶಾಸ್ತ್ರದ ಒಂದು ಪ್ರಕಾರವಾಗಿ ನೋಡಿದ್ರೆ, ಪುರಾಣದ ಪ್ರಕಾರವಾಗಿ ನೋಡಿದ್ರೆ ಪಲ್ಲಕ್ಕಿಯು ಕೂಡ ಅಷ್ಟು ಮಂಗಳಕರ ಅಲ್ಲ ಅಂತ ಹೇಳ್ತಾರೆ. ಪುರಾಣದ ಪ್ರಕಾರ ದುರ್ಗೆಯು ಪಲ್ಲಕ್ಕಿಯಲ್ಲಿ ಆಗಮನ ಆಗಿ ಹಾಗೆ ನಿರ್ಗಮನ ಮಾಡಿದ್ರೆ ಅದು ಸಾಂಕ್ರಾಮಿಕ ರೋಗ ಬರುವಂಥ ಒಂದು ಸೂಚನೆ ಆಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಕಷ್ಟದ ಸಮಯವು ಬರಲಿದೆ, ನಾವು ಮನುಷ್ಯರು ಈ ಕಷ್ಟದ ಸಮಯದಲ್ಲಿ ಒಗ್ಗಟ್ಟಾಗಿರಬೇಕು ಎಂಬುದನ್ನು ತಿಳಿಸುತ್ತೆ. ಹಾಗಾಗಿ ನಾವು ಈ ನವರಾತ್ರಿಯಲ್ಲಿ ಹೆಚ್ಚಾಗಿ ದುರ್ಗಾದೇವಿಯ ಒಂದು ಆರಾಧನೆಯನ್ನು ಮಾಡಬೇಕು. ಹಾಗೆ ನಮ್ಮ ಒಂದು ದೇಶದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಒಂದು ಮನುಷ್ಯರನ್ನು ನೀನು ಯಾವುದೇ ಕೇಡುಗಳಿಂದ ಕಾಪಾಡಬೇಕು ಅಂತ ಹೇಳಿ ನಾವು ಆದಷ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಈಗ ನವರಾತ್ರಿಯ ವ್ರತ ಅಥವಾ ಪೂಜೆ, ಉಪವಾಸ ಮತ್ತು ಅಖಂಡ ದೀಪಾರಾಧನೆ ಆಗಿರ್ಬೋದು ಅಥವಾ ಮುಖ್ಯವಾಗಿ ಘಟಸ್ಥಾಪನೆ ಆಗಿರ್ಬೋದು, ಇದೆಲ್ಲವನ್ನ ಮಾಡೋಕ್ಕೆ ಯಾವ ಒಂದು ಶುಭ ಸಮಯದಲ್ಲಿ ಮಾಡಬೇಕು ಅಂತ ನೋಡಿದ್ರೆ, ದೇವಿ ಪುರಾಣದಲ್ಲಿ ಕಲಶ ಸ್ಥಾಪನೆಗೆ ಹಸ್ತ ನಕ್ಷತ್ರಯುಕ್ತವಾದಂಥ ಪಾಡ್ಯದಂದು ಕಲಶವನ್ನು ಸ್ಥಾಪನೆ ಮಾಡೋದು ಬಹಳನೇ ಉತ್ತಮ ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ಈ ಬಾರಿಯು ವಿಶೇಷವಾಗಿ ಹಸ್ತ ನಕ್ಷತ್ರ ಅಕ್ಟೋಬರ್ ಮೂರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಕೂಡ ಹಸ್ತ ನಕ್ಷತ್ರ ಇರುತ್ತೆ. ನಾವು ಮೂರನೇ ತಾರೀಕು ಈಗ ಹೇಳುವಂಥ ಶುಭ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಅಥವಾ ಉಪವಾಸಕ್ಕೆ ಒಂದು ಸಂಕಲ್ಪ ಆಗಿರ್ಬೋದು ಅಥವಾ ಘಟಸ್ಥಾಪನೆಯನ್ನು ಮಾಡ್ಕೊಳ್ಬಹುದು. ಮುಹೂರ್ತವನ್ನು ನೋಡಿದ್ರೆ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಕನ್ಯಾ ಲಗ್ನ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ಘಟಸ್ಥಾಪನೆಗೆ ಆಗಿರ್ಬೋದು ಅಥವಾ ಕಲಶ ಸ್ಥಾಪನೆಗೆ ಬಹಳ ಒಂದು ಶುಭ ಮುಹೂರ್ತ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಇದೇ ಸಮಯದಲ್ಲಿ ಮಾಡ್ಕೊಳ್ಳಿ. ಇನ್ನು ಯಾರಿಗೆ ಈ ಸಮಯದಲ್ಲಿ ಮಾಡ್ಕೊಳ್ಳೋಕೆ ಆಗಿಲ್ಲ, ಅವರು ಅಮೃತಕಾಲ ಎಂಟು ಗಂಟೆ ನಲವತ್ತೈದು ನಿಮಿಷದಿಂದ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಅಮೃತಕಾಲ ಇರುತ್ತೆ. ತುಲಾ ಲಗ್ನ ಚಾಲ್ತಿಯಾಗಿರುತ್ತೆ. ಹಾಗಾಗಿ ನೀವು ಈ ಅಮೃತ ಕಾಲದಲ್ಲೂ ಕೂಡ ಮಾಡ್ಕೊಳ್ಬೋದು. ಅದನ್ನು ಬಿಟ್ಟರೆ ಕಡೆಯದಾಗಿ ಬರೋದು ಅಭಿಜಿತ್ ಮುಹೂರ್ತ ಅಂತ ಹೇಳಿ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಕೂಡ ಧನುರ್ಲಗ್ನದಲ್ಲಿ ನೀವು ಕಲಶ ಸ್ಥಾಪನೆ ಆಗಿರ್ಬೋದು. ಸಾಧ್ಯ ಆದಷ್ಟು ಒಂದು ಮೊದಲನೇ ಮುಹೂರ್ತ ನೋಡಿ, ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ ಅಂತ ಅಂದ್ಕೊಂಡಾಗ ನೀವು ಈ ಎರಡು ಸಮಯದಲ್ಲೂ ಕೂಡ ಮಾಡ್ಕೊಳ್ಬಹುದು. ಹಾಗಿದ್ರೆ ಕಲಶ ಸ್ಥಾಪನೆಗೆ ಆಗಿರ್ಬೋದು, ಅಖಂಡ ದೀಪಾರಾಧನೆಗೆ ಆಗಿರ್ಬೋದು, ಉಪವಾಸದ ಒಂದು ಸಂಕಲ್ಪಕ್ಕೆ ಆಗಿರ್ಬೋದು, ಘಟಸ್ಥಾಪನೆಗೆ ಆಗಿರ್ಬೋದು ಮುಹೂರ್ತವನ್ನು ತಿಳಿದಿದ್ದಾಯಿತು. ಈಗ ನವರಾತ್ರಿಯಲ್ಲಿ ದೇವಿಯ ಆರಾಧನೆಯನ್ನು ಯಾವ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೋದು, ಹಾಗೆ ಕಲಶ ಸ್ಥಾಪನೆ ಆಗಿರ್ಬೋದು, ಘಟಸ್ಥಾಪನೆ ಬಗ್ಗೆ ಸ್ವಲ್ಪ ಸರಳವಾಗಿ ಒಂದು ವಿವರಗಳನ್ನು ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಅಖಂಡ ದೀಪಾರಾಧನೆ ಬಗ್ಗೆ ಸಂಪೂರ್ಣ ಮಾಹಿತಿ ಈ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನವರಾತ್ರಿ ಅಂತ ಅನ್ನೋದು ಅಥವಾ ಘಟಸ್ಥಾಪನೆ ಅಂತ ಅನ್ನೋದನ್ನು ನಾವು ಅಂದರೆ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಈ ನವರಾತ್ರಿ ಪದ ಅಥವಾ ಒಂದು ಘಟಸ್ಥಾಪನೆ ಒಂದು ವಿಧಿವಿಧಾನಗಳನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ನಾವು ದಸರಾ ಹಬ್ಬ ಅಂದರೆ ನಾಡ ಹಬ್ಬ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಅದರಲ್ಲೂ ನಾವು ಮೈಸೂರಿಗರೇ ಆಗಿರೋದ್ರಿಂದ ನವರಾತ್ರಿಯಲ್ಲಿ ತಾಯಿ ಚಾಮುಂಡೇಶ್ವರಿ ಅಂದರೆ ನಾಡದೇವಿ ಅಂತ ಹೇಳಿ ನಾವು ಚಾಮುಂಡೇಶ್ವರಿ ತಾಯಿಯನ್ನು ಆರಾಧನೆಯನ್ನು ಮಾಡ್ತೀವಿ ಈ ಸಮಯದಲ್ಲಿ. ಹಾಗೆ ನವರಾತ್ರಿಯ ಮೊದಲನೇ ದಿನದಿಂದ ಹಿಡಿದು ಕಡೆಯ ದಿನ ಅಂದರೆ ವಿಜಯದಶಮಿಯವರೆಗೂ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆ ಬಹಳಷ್ಟು ಮನೆಗಳಲ್ಲಿ ಒಂದು ದಸರಾದಲ್ಲಿ ಗೊಂಬೆಗಳನ್ನು ಕೂರಿಸುವಂಥ ಪದ್ಧತಿ ಕೂಡ ಇರುತ್ತೆ. ಹಾಗೆ ಕೆಲವರು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಹೆಚ್ಚಾಗಿ ಘಟಸ್ಥಾಪನೆ ಅಂದರೆ ನಮ್ಮ ಒಂದು ಮೈಸೂರು ಭಾಗದಲ್ಲಿ ಬರಲ್ಲ. ಹಾಗಾಗಿ ನಿಮ್ಮಲ್ಲಿ ಯಾರ ಮನೆಯಲ್ಲಿ ಪದ್ಧತಿ ಇರುತ್ತೆ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಆ ಪ್ರಕಾರವಾಗಿ ನೀವು ಮಾಡ್ಕೊಳ್ಬೋದು. ಇನ್ನು ಎಷ್ಟು ವಿಜೃಂಭಣೆ ಇರುತ್ತೆ ಅಂತಂದರೆ ಈ ಮೈಸೂರಿನಲ್ಲಿ ಈ ಹತ್ತು ದಿನಗಳು ನಮ್ಮ ಮೈಸೂರನ್ನು ನೋಡೋದೇ ಚಂದ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ದಸರಾದ ಆಚರಣೆಯಲ್ಲಿ ಪ್ರಮುಖವಾದ ಭಾಗ ಅಂತಂದರೆ ದಸರಾದಲ್ಲಿ ಜಂಬೂ ಸವಾರಿ. ಹೌದು, ಪುರಾಣಗಳಲ್ಲೇ ಅಂದರೆ ಈಗ ವಾಹನದ ಬಗ್ಗೆ ನಾನೀಗ ತಿಳಿಸ್ಕೊಟ್ಟೆ ಅಲ್ವಾ, ಅದೇ ಪ್ರಕಾರವಾಗಿ ಆ ವಾಹನದಲ್ಲಿ ಆನೆ ಮೇಲೆ ಏನಾದರೂ ಆ ದೇವಿ ಆಗಮನ ಆದರೆ ಅಥವಾ ನಿರ್ಗಮಿಸಿದ್ರೆ ಅತ್ಯಂತ ಶುಭ ಸೂಚಕ ಅಂತ ಹೇಳಲಾಗುತ್ತೆ. ಯಾಕಂದರೆ ದುರ್ಗೆ ಆನೆ ಮೇಲೆ ಸವಾರಿ ಮಾಡಿಕೊಂಡು ಬಂದರೆ ಬಹಳಷ್ಟು ಆ ವರ್ಷ ಪೂರ್ತಿ ಒಂದು ಸುಖ ಸಂತೋಷದಿಂದ ಕೂಡಿರುತ್ತೆ. ಹಾಗೆ ಬೆಳೆಯು ಒಳ್ಳೆಯದಾಗಿ ಒಂದು ಸಮೃದ್ಧವಾಗಿ ಕೊಡುತ್ತೆ ಮತ್ತು ಯಾರು ಪರಿಶ್ರಮವನ್ನು ಪಟ್ಟು ಕೆಲಸವನ್ನು ಮಾಡ್ತಿರ್ತೀರ ಅವ್ರಿಗೆ ತಕ್ಕಂಥ ಒಂದು ಪ್ರತಿಫಲ ಸಿಗುತ್ತೆ. ಜೊತೆಗೆ ಅದೃಷ್ಟದ ಪರೀಕ್ಷೆಗೆ ಈ ಒಂದು ಸಮಯ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗಾಗಿ ತಾಯಿಯನ್ನ ಪ್ರತಿ ವರ್ಷವೂ ಕೂಡ ಆನೆಯ ಒಂದು ಅಂಬಾರಿ ಜಂಬೂ ಸವಾರಿಯನ್ನು ಮಾಡಿ ತಾಯಿಯನ್ನು ಕಳಿಸ್ಕೊಡ್ತೀವಿ. ಹಾಗಾಗಿ ಈ ಒಂದು ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಆಗಿರ್ಬೋದು ಅಥವಾ ಕರ್ನಾಟಕದ ನಾಡ ಹಬ್ಬವನ್ನು ಈ ರೀತಿಯಲ್ಲಿ ಒಂದು ಆಚರಣೆಯನ್ನು ಮಾಡ್ತೀವಿ. ಇನ್ನು ನೀವು ಮನೆಗಳಲ್ಲಿ ಆಚರಣೆಯನ್ನು ಮಾಡಬೇಕು ಅಂತಂದರೆ, ಈಗ ಘಟಸ್ಥಾಪನೆಯನ್ನು ನೀವು ಮಾಡಬೇಕು ಅಂತಂದರೆ ಒಂದು ಪ್ರತ್ಯೇಕವಾದಂತಹ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಮಡಿಕೆಯಲ್ಲಿ ನೀವು ಮಣ್ಣನ್ನು ತುಂಬಿಸ್ಕೊಂಡು ಬಂದು ಅದರಲ್ಲಿ ಸಪ್ತಧಾನ್ಯಗಳನ್ನು ಅಂದರೆ ಈಗ ಗೋಧಿ, ಭತ್ತ, ಬರೀ ಗೋಧಿ ಆಗಿರ್ಬೋದು ಅಥವಾ ಕಾಳುಗಳಾಗಿರ್ಬೋದು, ಈ ರೀತಿಯಲ್ಲಿ ಆ ಕಾಳುಗಳನ್ನೆಲ್ಲ ಆದರೆ ಆ ಮಣ್ಣಿನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಚಿಮುಕಿಸಿ ಒಂಬತ್ತು ದಿನಗಳಲ್ಲಿ ಅದು ಮೊಳಕೆ ಬರುವಂತೆ ನೋಡ್ಕೊಳ್ಬೇಕಾಗುತ್ತೆ. ಈ ಒಂಬತ್ತು ದಿನಗಳಲ್ಲಿ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತೆ ಅಷ್ಟು ಒಂದು ಶುಭ ಸೂಚಕ ಅಂತ ಹೇಳಿ ಒಂದು ನಂಬಿ ಒಂದು ಆಚರಣೆಯನ್ನು ಮಾಡ್ತಾರೆ. ಹಾಗೆ ದೇವಿಯನ್ನು ಕೂಡ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಘಟಸ್ಥಾಪನೆಯನ್ನು ಯಾರು ಮಾಡ್ತೀರಾ ಅವರು ಈ ಪ್ರಕಾರವಾಗಿ ನೀವು ಮಾಡ್ಕೊಳ್ಬೋದು. ಇನ್ನು ಘಟಸ್ಥಾಪನೆಯ ವಿಧಿ ಪ್ರದೇಶದಿಂದ ಪ್ರದೇಶಕ್ಕೆ ಹಾಗೆ ಕುಟುಂಬದಿಂದ ಕುಟುಂಬಕ್ಕೆ ಕುಲಾಚಾರ ರೀತಿಯಲ್ಲಿ ಒಂದು ಬೇರೆ ಬೇರೆ ರೀತಿಗಳಲ್ಲಿ ಒಂದು ಬದಲಾಗುತ್ತೆ. ಯಾಕಂದರೆ ಕೂರಿಸುವಂಥ ರೀತಿ ಆಗಿರ್ಬೋದು ಅಥವಾ ಯಾವ ಒಂದು ಆಚರಣೆಗಳನ್ನು ಮಾಡ್ತೀವಿ ಅದೆಲ್ಲವೂ ಕೂಡ ಒಂದು ಬದಲಾಗಿರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಅದೇ ಪ್ರಕಾರವಾಗಿ ನೀವು ಆಚರಣೆಯನ್ನು ಮಾಡ್ಕೊಂಡು ಬನ್ನಿ. ಇನ್ನು ನಾವು ಕಲಶದಲ್ಲಿ ಇಟ್ಟು, ಅಂದರೆ ಅಮ್ಮನವ್ರನ್ನ ಕಲಶವನ್ನು ಇಟ್ಟು ಅಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂದರೆ ಆ ಪ್ರಕಾರವಾಗೂ ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ವರಮಹಾಲಕ್ಷ್ಮಿಯ ಒಂದು ವ್ರತವನ್ನು ಹೇಗೆ ಕಲಶದಲ್ಲಿ ದೇವಿಯನ್ನು ಕರೆದು ಆವಾಹನೆಯನ್ನು ಮಾಡಿ ಪೂಜೆ ಮಾಡ್ದೋ ಅದೇ ಪ್ರಕಾರವಾಗಿ ನಾವು ದುರ್ಗಾದೇವಿಯನ್ನು ಅಂದರೆ ಈ ಘಟಸ್ಥಾಪನೆ ಮುಹೂರ್ತ ಏನಿದೆ ಅದೇ ಮುಹೂರ್ತದಲ್ಲಿ ಕಲಶ ಸ್ಥಾಪನೆಯನ್ನು ಮಾಡಿ ಒಂಬತ್ತು ದಿನಗಳ ಕಾಲ ದೇವಿಯ ಒಂದು ಪೂಜೆಯನ್ನು ಮಾಡಿ ನಾವು ವಿಜಯದಶಮಿಯ ನಂತರ ಅಂದರೆ ಜಂಬೂ ಸವಾರಿ ಹೊರಟ ನಂತರ ನಾವು ಅಂದರೆ ಸಂಜೆ ವೇಳೆ ವಿಸರ್ಜನೆಯನ್ನು ಮಾಡ್ಕೊಳ್ಬಹುದು. ಈ ಪ್ರಕಾರವಾಗೂ ಕೂಡ ನವರಾತ್ರಿಯಲ್ಲಿ ಕಲಶ ಪೂಜೆಯನ್ನು ಕೂಡ ನಾವು ಮಾಡ್ಕೊಳ್ಬಹುದು. ಇನ್ನು ನಂತರ ಬರೋದು ಅಖಂಡ ದೀಪಾರಾಧನೆ. ಈ ನವರಾತ್ರಿಯಲ್ಲಿ ಬಹಳಷ್ಟು ಜನ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. ಮೂರು ದಿನಗಳ ಕಾಲ ನವರಾತ್ರಿಯ ಆಚರಣೆಯನ್ನು ಮಾಡ್ತಾರೆ, ಅಥವಾ ಐದು ದಿನಗಳ ಕಾಲ ಮಾಡ್ತಾರೆ, ಅಥವಾ ಸಂಪೂರ್ಣವಾಗಿ ಒಂಬತ್ತು ದಿನಗಳ ಒಂದು ಆಚರಣೆಗಳನ್ನು ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ನೀವು ಯಾವ ರೀತಿ ಒಂದು ಆ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು ಅಂದ್ಕೊಂಡಿರ್ತೀರಾ, ಎಷ್ಟು ದಿನಕ್ಕೆ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅದೆಲ್ಲವನ್ನು ನೋಡಿಕೊಂಡು ಬಹಳ ನಿಯಮವನ್ನು ಪಾಲನೆಯನ್ನು ಮಾಡಿ ಹಾಗೆ ಬಹಳ ಜಾಗರೂಕತೆಯಿಂದ ನೀವು ಅಖಂಡ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಅಖಂಡ ದೀಪಾರಾಧನೆ, ಘಟಸ್ಥಾಪನೆ ಮತ್ತು ಕಲಶ ಸ್ಥಾಪನೆ ರೀತಿಯಲ್ಲಿ ನವರಾತ್ರಿ ಆಚರಣೆಯನ್ನು ಮಾಡ್ಬೋದು ಅಂತ ತಿಳಿದು ಈಗ ನವರಾತ್ರಿಯಲ್ಲಿ ಉಪವಾಸದ ಆಚರಣೆ ಬಗ್ಗೆ ತಿಳಿಯೋಣ. ಈ ಉಪವಾಸದ ಆಚರಣೆಯನ್ನು ಅಂದರೆ ಮೊದಲನೇ ದಿನದಿಂದ ಒಂದು ಸಂಕಲ್ಪವನ್ನು ಮಾಡಿಕೊಂಡು ವಿಜಯದಶಮಿವರೆಗೂ ಕೂಡ ಹತ್ತು ದಿನಗಳು ಏನಿರುತ್ತೆ ಒಂಬತ್ತು ದಿನಗಳು ಒಂದು ಪೂಜೆಯನ್ನು ಮಾಡಿಕೊಂಡು ಹತ್ತನೇ ದಿನ ಒಂದು ವಿಜಯದಶಮಿಯ ಆದ ನಂತರ ಒಂದು ಉಪವಾಸವನ್ನು ಕೂಡ ಮುರಿತಾರೆ. ಈ ಪ್ರಕಾರವಾಗೂ ಕೂಡ ನವರಾತ್ರಿಯ ಒಂದು ಉಪವಾಸದ ಆಚರಣೆಗಳನ್ನು ಮಾಡ್ಕೋತಾರೆ. ಹಾಗಾಗಿ ನಿಮ್ಮಲ್ಲಿ ಒಂದು ಆಚರಣೆ ಇದ್ದರೆ ನೀವು ಉಪವಾಸವನ್ನು ಇದ್ದು ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಆದರೆ ಮಹಿಳೆಯರು ಹೆಚ್ಚಾಗಿ ಒಂದು ಪೂರ್ಣ ಉಪವಾಸವನ್ನು ಮಾಡೋದು ಬೇಡ. ಹಾಲು ಹಣ್ಣನ್ನು ತೆಗೆದುಕೊಂಡು ನೀವು ಉಪವಾಸದ ಆಚರಣೆಗಳನ್ನು ಮಾಡ್ಕೊಳ್ಬಹುದು. ಇನ್ನು ಉಪವಾಸದ ಆಚರಣೆ ಆಯಿತು, ನಂತರ ಬರೋದು ಮಂತ್ರಗಳ ಪಠಣೆ. ಇದು ಬಹಳ ಒಂದು ಮುಖ್ಯ, ಹಾಗೆ ಬಹಳಷ್ಟು ಲಾಭವನ್ನು ನಮಗೆ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಒಂದು ನವರಾತ್ರಿಯಲ್ಲಿ ಯಾವುದೇ ಪೂಜೆ ವ್ರತಗಳು ಏನೇ ಮಾಡಿದ್ರೂ ಕೂಡ ತಪ್ಪದೇ ಮಂತ್ರ ಜಪಗಳನ್ನು ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನಕ್ಕೂ ಅನುಗುಣವಾಗಿ ನಾನು ಮುಂದೆ ನನ್ನ ವಿಡಿಯೋದಲ್ಲಿ ಪ್ರತಿದಿನಕ್ಕೂ ಒಂದು ಪಠಣೆ ಮಾಡಬಹುದಾದಂಥ ಸರಳ ಮಂತ್ರಗಳಾಗಿರ್ಬೋದು ಅಥವಾ ಬೀಜಾಕ್ಷರಿ ಮಂತ್ರಗಳು ಯಾವ್ಯಾವುದು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ತಪ್ಪದೆ ನೀವು ನಿಮಗೆ ಯಾವುದೇ ಮಂತ್ರ ಬರಲಿಲ್ಲ ಅಂದರೂ ಕೂಡ ಓಂ ದುಂ ದುರ್ಗಾಯೈ ನಮಃ ಈ ಮಂತ್ರವನ್ನು ಮೊದಲನೇ ದಿನದಿಂದ ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ಇಷ್ಟರಂತೆ ನಾನು ಹೇಳ್ಕೊಳ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಕೂಡ ಹೇಳ್ಕೊಂಡ್ರೆ ಅದ್ಭುತವಾದಂಥ ಒಂದು ಫಲಿತಾಂಶ ನಿಮಗೆ ಸಿಗುತ್ತೆ, ಅದಂತೂ ಖಂಡಿತ. ಹಾಗಾಗಿ ಈ ಪ್ರಕಾರವಾಗುವ ಅಂದರೆ ಮಂತ್ರಗಳ ಜಪವನ್ನು ಮಾಡಿಕೊಂಡು ನೀವು ನವರಾತ್ರಿ ಆಚರಣೆಯನ್ನು ಮಾಡ್ಬೋದು. ಒಟ್ಟಾರೆಯಾಗಿ ಈ ನವರಾತ್ರಿಯಲ್ಲಿ ಹೇಗೆಲ್ಲ ನವದುರ್ಗೆಯರ ಒಂದು ಆಚರಣೆಯನ್ನು ಮಾಡ್ಬೋದು ಅಂತ ತಿಳಿದಿದ್ದಾಯಿತು. ಇನ್ನು ನನ್ನ ಮುಂಬರುವಂಥ ವಿಡಿಯೋಗಳಲ್ಲಿ ಅಖಂಡ ದೀಪಾರಾಧನೆ ಬಗ್ಗೆ ಆಗಿರ್ಬೋದು ಅಥವಾ ನವರಾತ್ರಿಯ ಪ್ರತಿದಿನದ ಒಂದು ಮಹತ್ವ, ಆಚರಣೆ ಹಾಗೂ ಮಂತ್ರ ಮತ್ತು ದೇವಿಯ ರೂಪ ಮತ್ತು ಬಣ್ಣ ಎಲ್ಲದರ ಬಗ್ಗೆ ಪ್ರತಿದಿನ ಒಂದು ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.